ಹಾಯ್ ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಚಕ್ಲಿ ಮಾಡ್ತಾ ಇದ್ದೀನಿ. ಬಾಯಲ್ಲಿ ಕರಗುವಂತಹ ದಿಢೀರಂತ ಮಾಡುವ ಚಕ್ಲಿಯನ್ನು ಮಾಡಿ ತೋರಿಸ್ತೀನಿ, ಓಕೆನಾ? ನೀವು ತುಂಬ ರೀತಿಲಿ ಚಕ್ಲಿಯನ್ನು ನೋಡಿರ್ಬೋದು. ಉದ್ದಿನಬೇಳೆ ಚಕ್ಲಿ, ಹೆಸರುಬೇಳೆ ಚಕ್ಲಿ, ಅಕ್ಕಿ ಚಕ್ಲಿ, ಪುದೀನ ಚಕ್ಲಿ, ನಂತರ ನಾನಾ ರೀತಿಯ ಪಾಲಕ್ ಸೊಪ್ಪಿನ ಫ್ಲೇವರ್ ಬರುವಂತಹ ಚಕ್ಲಿ, ಟೊಮೆಟೊ ಚಕ್ಲಿ, ಹೀಗೆಲ್ಲ ನೀವು ನೋಡಿರ್ಬೋದು. ಆದರೆ ನಾನಿವತ್ತು ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿರುವ ಹಾಗೆ ತುಂಬ ದಿನ ಇಟ್ಕೊಂಡು ತಿನ್ನುವಂತಹ ಚಕ್ಲಿಯನ್ನು ಮಾಡಿ ತೋರಿಸ್ತೀನಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಹೆಚ್ಚು ಹೆಚ್ಚು ಸಪೋರ್ಟ್ ಕೊಟ್ಟಾಗ ನಾನು ಹೆಚ್ಚು ಹೆಚ್ಚು ವಿಡಿಯೋವನ್ನು ಹಾಕ್ಬೋದು. ನೋಡಿ, ಕಲರ್ ಕಲರ್ ಚಕ್ಲಿನೂ ಕೂಡ ಮಾಡ್ಬೋದು ಅಲ್ವಾ, ತುಂಬಾ ಚೆನ್ನಾಗಿರತ್ತೆ. ಹಾಗೆ ಖಾರ ಖಾರವಾದ ಚಕ್ಲಿನೂ ಕೂಡ ಮಾಡ್ಬೋದು. ನಾನಿವತ್ತು ಸಖತ್ತಾಗಿರುವ ಚಕ್ಲಿ ಮಾಡಿ ತೋರಿಸ್ತೀನಿ, ಬನ್ನಿ. ನಾನು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಚಕ್ಲಿ ಹಿಟ್ಟು ನೈಸಾಗಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ಕೆ ಜಿ ಅಕ್ಕಿ, ಅಂದರೆ ದೋಸೆ ಅಕ್ಕಿಯನ್ನು ನಾನು ತಕೊಂಡು ಅದಕ್ಕೆ ಸ್ವಲ್ಪ ವಸ್ತುವನ್ನು ಸೇರಿಸ್ಬೇಕು. ಚಕ್ಲಿ ತುಂಬ ಚೆನ್ನಾಗಿ ಬರಬೇಕಂದ್ರೆ ಕೆಲವೊಂದು ವಸ್ತು ಬೇಕಾಗತ್ತೆ. ಅದಕ್ಕೆ ನೂರ ಐವತ್ತು ಗ್ರಾಮು ಪುಟಾಣಿ, ನಂತರ ನೂರ ಐವತ್ತು ಗ್ರಾಮು ಉದ್ದಿನ ಬೇಳೆ, ಹಾಗೆ ನೂರ ಐವತ್ತು ಗ್ರಾಮು ಹೆಸರು ಬೇಳೆ, ನಂತರ ನೂರ ಐವತ್ತು ಗ್ರಾಮ್ ಆಗುವಷ್ಟು ಪೇಪರ್ ಅವಲಕ್ಕಿ. ಇವನ್ನ ಸ್ವಲ್ಪ ಬಿಸಿ ಮಾಡಿ ಹಿಟ್ಟು ಮಾಡಿ ಇಟ್ಕೊಂಡಿದ್ದೀನಿ, ಆಯ್ತಾ? ಇದಕ್ಕೆ ಬೆಣ್ಣೆ ಹಾಕಿ ಕೂಡ ಮಾಡ್ಬೋದು. ನಾನಿವತ್ತು ಬೆಣ್ಣೆ ಹಾಕಲ್ಲ, ನಾನು ಇದಕ್ಕೆ ಬೆಣ್ಣೆಯ ಬದಲು ಬೇರೆ ಒಂದು ವಸ್ತುವನ್ನು ಹಾಕ್ತೀನಿ. ಬನ್ನಿ, ಈಗ ನಾವು ಹಿಟ್ಟನ್ನು ರೆಡಿ ಮಾಡೋಣ. ನಾನು ಬೆಣ್ಣೆಯ ಬದಲಿಗೆ ಕೊಬ್ಬರಿ ರಸ ಅಂದರೆ ಹಾಲು, ತೆಂಗಿನಕಾಯಿಯ ಹಾಲನ್ನು ಒಂದು ಲೋಟ ತೆಗೆದು ಇಟ್ಕೊಂಡಿದ್ದೀನಿ. ಒಂದು ಲೋಟ ಹಾಕಿ ಬಿಸಿ ಮಾಡ್ತೀನಿ. ಇದು ತುಂಬ ಬಿಸಿ ಆಗಬಾರ್ದು, ಸ್ವಲ್ಪ ಬಿಸಿ ಆದರೆ ಸಾಕು. ಅಂದರೆ ಸ್ವಲ್ಪ ಅಂದರೆ ನಾನು ತೋರಿಸ್ತೀನಿ ಎಷ್ಟು ಬಿಸಿ ಅಂತ, ಅಷ್ಟು ಬಿಸಿ ಆದರೆ ಸಾಕು. ಇದಕ್ಕೆ ಓಮ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೈಯಲ್ಲೇ ತಿರುವಿ ಹಾಕಬೇಕು, ಆವಾಗ ಏನಾಗುತ್ತೆ ಗೊತ್ತಾ, ಘಮ ಘಮ ಬರುತ್ತೆ ಚಕ್ಲಿ. ರುಚಿಗೆ ತಕ್ಕಷ್ಟು ಉಪ್ಪು, ನಮಗೆ ಹಿಟ್ಟು ಎಷ್ಟಿದೆ ಅಂತ ಗೊತ್ತಾಗತ್ತಲ್ವಾ, ಅಷ್ಟಕ್ಕೆ ಉಪ್ಪು. ನಂತರ ಬಿಳಿ ಎಳ್ಳನ್ನು ಹಾಕ್ತಾ ಇದ್ದೀನಿ.
ನೋಡಿ, ಬಿಸಿ ಆಯಿತು ಇದು. ಈಗ ಬಿಸಿ ಆಯಿತು, ಕುದೀಲಿಕ್ಕೆ ಸ್ಟಾರ್ಟ್ ಆಯಿತು ಅಂದಾಗ ಸ್ಟೋವನ್ನು ಬಂದ್ ಮಾಡಬೇಕು. ಇಷ್ಟೇ ಸಾಕಾಗತ್ತೆ. ಅಂದರೆ ಜಡ್ಡಿನ ವಾಸನೆ ಎಲ್ಲ ಬರಬಾರ್ದು. ಹಾಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ಹಾಕಿದರೆ ಸಾಕು. ಅಂದರೆ ಹಿಟ್ಟು ಚೆನ್ನಾಗಿ ಬರಬೇಕು, ನೈಸಾಗಿ ಬರಬೇಕಲ್ವಾ, ಹಾಗಾಗಿ ಇದಕ್ಕೆ ಬೆಣ್ಣೆಯ ಅಗತ್ಯನೇ ಇಲ್ಲ, ತುಪ್ಪನೂ ಬೇಕು ಅಂತಲೇ ಇಲ್ಲ. ಅವೆಲ್ಲ ಹಾಕಿದಾಗ ಏನಾಗತ್ತೆ ಗೊತ್ತಾ, ಒಂದು ತುಂಬ ದಿನ ಇಡ್ಲಿಕ್ಕೆ ಬರಲ್ಲ. ಈಗ ಬೆಣ್ಣೆ ಹಾಕಿದಾಗ, ತುಪ್ಪ ಹಾಕಿದಾಗ ತುಂಬ ದಿನ ಇಡೋದು ಕಷ್ಟ ಆಗತ್ತೆ. ಅದು ಒಂದು ರೀತಿ ಒಂದು ತಿಂಗಳಾಯಿತು ಅಂದಾಗ ಜಡ್ಡಿನ ವಾಸನೆ ಬರೋದು ಹೀಗೆಲ್ಲ ಆಗತ್ತಲ್ವ. ಅದಕ್ಕೆ ಈ ರೀತಿ ಕಾಯಿ ರಸ ಹಾಕಿದಾಗ ಎಷ್ಟು ದಿನ ನೀವು ಐದಾರು ತಿಂಗಳ ಇಟ್ಟರೂ ಹಾಳಾಗಲ್ಲ. ಈಗ ನಾನು ಹಿಟ್ಟನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಿಟ್ಟಾಕಿ ಕಲಿಸ್ಬೇಕು. ನಂತರ ಇದಕ್ಕೆ ತೆಂಗಿನಕಾಯಿ ಹಾಲು ಸ್ವಲ್ಪ ಇತ್ತಲ್ವ, ಅಂದರೆ ನಂತರ ಸಿಗುವ ಹಾಲು, ಅಂದರೆ ದಪ್ಪ ಹಾಲು ಮೊದಲು ಹಾಕಿದ್ನಲ್ವ, ನಂತರ ಸಿಗುವ ಹಾಲನ್ನು ಬೇಕು ಅಂದರೆ ಹಿಟ್ಟಿಗೆ ಹಾಕಿ ಕಲಿಸ್ಬೇಕು. ಚೆನ್ನಾಗಿ ಕಲಿಸ್ಬೇಕು, ಇದು ನಾದಬೇಕು, ಅದು ಒಂದು ರೀತಿ ಅಂಟಂಟು ಬರಬೇಕು ಹಿಟ್ಟನ್ನೋದು. ಆ ರೀತಿ ಅಂದರೆ ತುಂಬ ತೆಳ್ಳಗಾಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ಇದು ಒಂದು ಹತ್ತು ನಿಮಿಷ ಇಡಬೇಕು. ಇದು ಅಂದರೆ ಬಿಸಿ ಹಾಲಲ್ಲಿ ಕಲಸಿರೋದಲ್ವ, ಸ್ವಲ್ಪ ತಣ್ಣಾಗಬೇಕು. ನೋಡಿ, ಈ ಹದದಲ್ಲಿ ಇರಬೇಕು. ತಣ್ಣಾದ ನಂತರ ನಾವು ಚಕ್ಲಿ ಆಕಾರವನ್ನು ಮಾಡಬೇಕು. ಹಾಗೆ ನಾನು ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ನಿಮಗೆ ಯಾವ ಎಣ್ಣೆ ಇಷ್ಟ ಆ ಎಣ್ಣೆಯಿಂದ ಮಾಡ್ಬೋದು. ಹಾಗೆ ನಾನು ಈ ರೀತಿ ಇದರಲ್ಲಿ ಸ್ವಲ್ಪ ಸ್ವಲ್ಪನೇ ಹಿಟ್ಟಾಕಿ ಆಕಾರ ಮಾಡ್ತೀನಿ. ನಿಮಗೆ ಎರಡು ರೌಂಡ್ ಬೇಕು ಅಂದರೆ ಎರಡು ರೌಂಡು ಮಾಡ್ಬೋದು. ನಾಲ್ಕು ರೌಂಡಲ್ಲಿ ಬೇಕು ಚಕ್ಲಿ ಅಂದರೆ ನಾಲ್ಕು ರೌಂಡಲ್ಲೂ ಮಾಡ್ಬೋದು. ತುಂಬ ದೊಡ್ಡ ಚಕ್ಲಿ ಬೇಕು ಅಂದರೆ ತುಂಬ ದೊಡ್ಡ ಚಕ್ಲಿಯನ್ನು ಕೂಡ ಮಾಡ್ಬೋದು. ನನಗೆ ಅದ್ಯಾವುದು ಇಷ್ಟ ಇಲ್ಲ. ನಾನಿವತ್ತಿಲ್ಲಿ ಎರಡೇ ರೌಂಡ್ ಇರಬೇಕು, ಅದು ನನಗೆ ತುಂಬ ಇಷ್ಟ. ಎರಡೇ ರೌಂಡ್ ಇರೋ ಚಕ್ಲಿ ನಾನು ಯಾವಾಗಲೂ ಮಾಡೋದು ಹೀಗೆ. ಮಧ್ಯೆ ಹೋಲಿದೆ ನೋಡಿ, ಅದು ದೊಡ್ಡ ಇರಬೇಕು, ಅದು ಚಕ್ಲಿ ಅಂತ ಅನಿಸುತ್ತೆ ನನಗೆ. ಎರಡೇ ರೌಂಡ್ ಹಾಕಿ ಚಕ್ಲಿ ಮಾಡೋದು ನಾನು ಬಿಡ್ತಾ ಇದ್ದೀನಿ. ನೋಡಿ ಎಷ್ಟು ಈಸಿ ಇದೆ ಅಲ್ವಾ, ದಿಢೀರಂತ ಮಾಡ್ಬೋದು. ಹಿಟ್ಟೊಂದು ಸ್ವಲ್ಪ ರೆಡಿ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಗರಂ ಗುರಂ ಚಕ್ಕುಲಿ ರೆಡಿ. ಬಾಯಲ್ಲೇ ಕರಗತ್ತೆ ಗೊತ್ತಾ, ಇದು ಜಿಗಿಬೇಕು ಅಂತಾನೇ ಇಲ್ಲ, ಅಷ್ಟು ಸ್ಮೂತ್ ಆದ ಚಕ್ಲಿ ಆಗತ್ತೆ ಇದಕ್ಕೆ. ಅಂದರೆ ಇದಕ್ಕೆ ಉದ್ದಿನ ಬೇಳೆ, ಪುಟಾಣಿ ಬೇಳೆ ಎಲ್ಲ ಹಾಕ್ತೀವಿ ಅಲ್ವಾ, ಅದು ಒಂದು ರೀತಿ ಟೇಸ್ಟು ಕೊಡುತ್ತೆ ಮತ್ತು ಸ್ಮೂತ್ ಆಗತ್ತೆ ಚಕ್ಕುಲಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದು ಏನು ಗೊತ್ತಾ, ತುಂಬ ದೊಡ್ಡ ಫ್ಲೇಮ್ ಇಟ್ಕೊಂಡು ಬೇಯಿಸಬಾರ್ದು, ಸ್ವಲ್ಪ ಚಿಕ್ಕದು ಫಸ್ಟ್ ಸ್ಟಾರ್ಟಿಂಗಲ್ಲಿ ದೊಡ್ಡ ಇಟ್ಕೋಬೇಕು, ನಂತರ ಸಣ್ಣ ಮಾಡ್ಕೋಬೇಕು.
ಆವಾಗ ಅದು ನೀಟಾಗಿ ಬೇಯತ್ತೆ. ಹಾಗೆ ವೈಟ್ ವೈಟ್ ಅದು ಚಕ್ಲಿ ಆಗತ್ತೆ. ಇಲ್ಲಾಂದ್ರೆ ಏನಾಗುತ್ತೆ ಗೊತ್ತಾ, ಕೆಂಪು ಚಕ್ಲಿ ಆಗಿಬಿಡತ್ತೆ. ನಮ್ಗೆ ವೈಟ್ ಚಕ್ಲಿ ಬೇಕು ಅಂದರೆ ಸಣ್ಣ ಫ್ಲೇಮಲ್ಲಿ ಬೇಯಿಸಬೇಕು. ಸ್ಟಾರ್ಟಿಂಗು ದೊಡ್ಡ ಇರಬೇಕು, ನಂತರ ಸಣ್ಣ ಇರಬೇಕು. ನೋಡಿ ಈ ರೀತಿ ಆಯಿತು. ಇದು ಸ್ವಲ್ಪ ಕೆಂಪು ಬಂದಿದೆ ಅಲ್ವಾ, ನಾನು ಇನ್ನೊಂದು ಸ್ವಲ್ಪ ತೋರಿಸ್ತೀನಿ. ವೈಟ್ ವೈಟ್ ಆಗಿ ಬರುತ್ತೆ. ಎಷ್ಟು ಗರಂ ಗುರುಮದ ಚಕ್ಕುಲಿ ರೆಡಿ ಆಯಿತು ನೋಡಿ. ಎರಡೇ ರೌಂಡ್ ಇದ್ದಾಗ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಅದು ಹಿಡಿದು ತಿನ್ನುವಾಗ ತುಂಬಾ ಖುಷಿಯಾಗತ್ತೆ. ಹಾಗೆ ಎರಡೇ ರೌಂಡ್ ಇದ್ದರೆ ಅದು ಟೇಸ್ಟು ಕೂಡ ಒಂದು ರೀತಿ ಚೆನ್ನಾಗಿರುತ್ತೆ. ತುಂಬ ಸುತ್ತಾಗ್ಬಿಟ್ರೆ ಒಂದು ರೀತಿ ಹಿಟ್ಟಿಟ್ಟು ತಿಂದ ಹಾಗೆ ಆಗತ್ತೆ. ಎರಡೇ ರೌಂಡ್ ಇದ್ದರೆ ಚೆನ್ನಾಗಿ ಬೇಯತ್ತೆ, ಹಾಗೆ ಅದು ತಿನ್ನಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನಂತೂ ಮಾಡೋದು ಇದೇ ರೀತಿಯಲ್ಲೇ ಮಾಡೋದು. ನೋಡಿ ಇದು ಎಷ್ಟು ವೈಟ್ ಆಗಿದೆ ಅಲ್ವಾ, ನಂತರ ಮಾಡಿರೋದು. ಫಸ್ಟು ಒಂದ್ಸಲ ಸ್ವಲ್ಪ ಕೆಂಪು ಕೆಂಪಾಯಿತು, ನಂತರ ವೈಟ್ ಚಕ್ಲಿ ರೆಡಿ ಆಯಿತು. ನೋಡಿ ಎಷ್ಟಾಯ್ತಲ್ವಾ, ನಾನು ಒಂದು ಅರ್ಧ ಕೆ ಜಿ ಅಕ್ಕಿ ತಗೊಂಡಿದ್ನಲ್ವಾ, ಅಷ್ಟಕ್ಕೆ ಎಷ್ಟೆಲ್ಲ ಚಕ್ಕುಲಿ ರೆಡಿ ಆಯಿತು. ಬಾಯಲ್ಲಿ ಕರಗುವಂತಹ ಚಕ್ಕುಲಿ ರೆಡಿ. ತುಂಬಾ ಈಸಿ ಇದೆ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.